ವಸಂತ.
ಏ ಬಾ ನಾಗೇಶ, ನಿನ್ಗೆ ಅವಸರ ಅನ್ನೋದು ಗೊತ್ತಿಲ್ಲ ನಿನಗ.
ತಡಿ ತಡಿ, ಚಪ್ಪಲ್ ಮತ್ತೆ ಯಾರ ಬಂದ್ರು?
ಏ ಎಲ್ಲಿನ ಚಪ್ಪಲ್? ಬಾ, ನಾ ರೆಡಿ ಆಗಿ ಕುಂತೀನಿ.
ತಡಿ, ಮತ್ತೆ ಚಪ್ಪಲ್ ಅದಾವು ಕಲಾಗ.
ಹೋಗೇ ಬಿಡ್ತೀವಿ, ಅದನ್ನ ಯಾಕೆ ಬಿಡಕ್ ಹೋಗ್ತಿದಿ?
ತಡಿ, ಆ ಕಡೆ ಇಟ್ಬಿಡ್ತಾನೆ. ಮತ್ತೆ ಯಾರ ಬಂತಂದ್ರೆ ಮತ್ತೆ ಇವು ಯಾವ ಚಪ್ಪಲ್ ಅಂತ ಹೇಳಿ ಬ್ಯಾಡ ತಡಿ, ಅನುಮಾನ ತಿಳ್ಕೊಂತಾರ ಮತ್ತೆ ಯಾರು.
ನಾವಿಲ್ಲಿ ಮನ್ಯಾಗ ಇರ್ತೀವಿ. ಮತ್ತ್ ಜಲ್ದಿ ಬಾ, ಜಲ್ದಿ ಬಾ, ಜಲ್ದಿ ಬಾ.
ಬಂಗಾರಿ.
ಹಾ ಹೇಳು.
ಮತ್ತೆ?
ನೀ ಇಲ್ಲಿ ಕುಂದ್ರಾಕ್ ಟೈಮ್ ಇಲ್ಲ.
ಒಂದು 5 ನಿಮಿಷ ಕುತ್ಕ.
ಮತ್ ಯಾರ ಬಂದ್ಗಿಂದ್ರಿ?
ಏ ಯಾರು ಬರ್ತಾರೆ?
ಅಯ್ಯಯ್ಯೋ ನಾಗೇಶ, ಚಶ್ಮಾ ಇಲ್ಲಾರ್ದ ನನ್ನ ಗಂಡ ಊರಿಗೆ ಹೋಗಂಗಿಲ್ಲ.
ಹಾಂ. ಅಲ್ಲ.
ಚಪ್ಪಲ್ ಇಲ್ಲೇ, ಚಶ್ಮಾ ಇಲ್ಲೇ ಬಿಟ್ಟು.
ಅದಕ್ಕೆ ನಾ ಚಪ್ಪಲ್ ಆ ಕಡೆ ಇಟ್ಬಿಡು ನಾನೀಗ.
ಹೌದಾ?
ಹ್ಞೂ.
ಮತ್ತೆ ಹೆಂಗಂತ ಈಗ?
ಅದಕ್ಕೆ ಬಾಡ, ಬೇರೆ ಕಡೆ ಎಲ್ಲಿ ಹೋಗೋದು ಬೇಡ.
ಹಾಂ, ಏ ನಿನ್ನ ಹಂಗಲ್ಲ, ಇಲ್ಲಿ ಆಜು ಬಾಜು ಮಂದಿ ಬಂದು ಬಾಗ್ಲ ಬಡಿಯೋದು ಮಾಡ್ತಿರ್ತಾರ.
ಇಲ್ಲೇ ಹೋಗಂಬ. ಬಾ ಇಲ್ಲೇ. ಏ ಇಲ್ಲೇ ಇಲ್ಲೇ ಬಾ, 5 ನಿಮಿಷ ಕದ ಹಾಕಿ ಬರ್ತಾನೆ.
ಹೌದನ? ಹಾಕ್ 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 ಜಲ್ದಿ.
ಹೋಕ. ನಾನು ಹಾಕಿ ನೀನು ಹಾಕ್ಬೇಕು ಅದನ್ನ. ನೋಡು ಹುಷಾರು, ಆ ಕಡೆ ಈ ಕಡೆ ನೋಡಿ ಕದಾಕ.
ನೀನು ಗಾಡಿ ಮೇಲೆ ಹೋಗಿ ಬರೋದು ಯಾವಾಗ, ಫೋನ್ ಕೊಡ್ಸೋದು ಯಾವಾಗ, ಏನ್ ಸುದ್ದಿ?
ಆ ಕಡೆ ಈ ಕಡೆ ನೋಡು.
ಇಲ್ಲ ಇಲ್ಲ, ಯಾರು ಇಲ್ಲ. ಬಾ ಬಾ ನಾಗೇಶ್, ಜಲ್ದಿ.
ಕುತ್ಕ ಹೋಗೋಣಂತ.
ನನಗೆ ಮತ್ತೆ ಯಾರು ಬಂದ್ಗಿರ್ತಾರ ಅಂತಂದು.
ಡ್ರೆಸ್ ಭಾಳ ಸೂಪರ್ ಆಗೈತೆ ನೋಡಿ ಇವತ್ತು.
ಸೂಪರ್ ಆಗೈತಿಲ್ಲ?
ನಮ್ಮ ಹುಡುಗಿ ಅಂದ್ರೆ ಎರಡು ಕಣ್ಣು ಸಾಲು ನೋಡಿ ನೀನು ನೋಡಕ್ಕೆ ಇವತ್ತು.
ನನ್ನ ಗಂಡನ ತಂದು ಕೊಟ್ಟಿದ್ ನೋಡಿ. ನೀ ಏನು ತಂದು ಕೊಡ್ತೀಯ?
ಹ್ಞೂ.
ಬರೀ ಮಾತಾಡೋದ್ರಾಗ ಇರ್ತಿದ್ಯಲ್ಲ, ಮಾತಿನಾಗೆಲ್ಲ ಮುಗಿಸ್ತೇನೆ ನೀನು.
ಮೊನ್ನೆಲ್ಲ ಏನೇನು ಬೇಕು ಅದನ್ನೆಲ್ಲ ಕೊಡ್ಸೇನಿ, ಇನ್ನು ಏನು ಕೊಡಿಸ್ಬೇಕು ನಿನಗೆ?
ನಡಿ ಹೋಗೋಣ ನಡಿ. ಎಷ್ಟು ರೊಕ್ಕ ಇಟ್ಟಿಸ್ಕೊಂಡ್?
ಗೊತ್ತು ಬೇಡ. ರೊಕ್ಕ ಇವತ್ತು 5,000 ತಂದನಿ. ಸರಿ ಬಾ ಬಾ, ಮತ್ತೆ ಯಾರು ಬರ್ತಾರೆ?
5,000 ಮುಳ್ದಲ್ಲ. ಅಲ್ಲ ನೀನು ಅಲ್ಲ, ಬಾ ಮೊಬೈಲ್ ಕಡೆ ಹೋಗೋಣ ಬಾ ಜಲ್ದಿ.
ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ. ಬಾ, ಹೋಗೋಣ ಹೋಗೋಣ ಹೋಗೋಣಪ್ಪ.
ನಮಸ್ಕಾರ.
ನಮಸ್ಕಾರ ಬಾಯ್.
ಏನಾತ್ರಿ ಮರ ಪೂಜಾರ ನಮ್ಮ ಹುಡುಗಂದು?
ಇಲ್ಲ, ನಿಮ್ಮ ಹುಡುಗಂದು ನೋಡಪ್ಪ, ನಾನು ಈಗ ಮೊನ್ನೆ ಹೋಗಿ ಬಂದಿದ್ದೆ.
ಹ್ಮ್.
ಮೊನ್ನೆ ಹೋಗಿ ತಿಳ್ಕೊಂಡು ಬಂದಾನ.
ಹ್ಮ್.
ನಿಮ್ಮ ಹುಡುಗಗೂ ಮೊನ್ನೆ ಚಲೋನೂ ಐತಿ.
ಹ್ಮ್.
ಆದ್ರೆ ಕೊಡೋ ತಗೋದ್ರಾಗ ನಾಲ್ಕು ಮಂದಿ ಹಿರಿಯರು ಇಟ್ಕೊಂಡು ನಿಮ್ಮ ಹುಡುಗಿದು ವರ ವಿಚಾರ ಏನದಾವಲ್ಲ ಮಾತುಕತೆ ಮಾತಾಡಕ್ಕೆ ಬರ್ತೈತಿ.
ಹ್ಮ್.
ಅಂದಾಗ ನೀವು ಯಾವಾಗ ಬರ್ತೀರಿ?
ಕನ್ಯಾ ಯಾವೂರಾಗ ಕನ್ಯಾ?
ಯಪ್ಪ, ಇಲ್ಲೇ ಐತು ಸುಂಡಿ ಬಾ ತಾಕ ಕೆರೆ ಐತ್ ನೋಡಿ, ನಮ್ಮೂರ್ದು ಒಂದು 500 ಎಕರೆ ಕೆರೆ ನೋಡಿ ಅದನ್ನ.
ಹ್ಮ್ ಹ್ಮ್ ಹ್ಮ್.
ಕೆರೆ ಬಿದ್ದು ಸಾಯಿ ಅಂತಂದ್ ಹೇಳ್ಕಂತ
ಅಯ್ಯೋ, ಆ ಕೆರೆ ಊರ, ಆ ಊರಾಗ ಕನ್ಯೆ ಇರೋದು.
ಕೆರೆ ಊರಂತ
ಹಾ, ಯಾವ
ಹಾಂ
ಅದು ಯಾ ಕೆರೆ ಊರ್ಲೇ?
ಊರಾಗ ಕನ್ಯಾ?
ಹಾಂ, ಇಲ್ಲ, ಚಲೋ ಐತಿ. ಹಾಂ ಹ್ಞೂ.
ಎಲ್ಲ ಸರಿ ಬಿಡು. ಈ ಗಜ್ಮಾ ಅಂದ್ರೆ ಏನ?
ಗಜಮ ಅಂದ್ರೆ ಒಂದು ಹುಡುಗಿ ಮೇಲೆ ಬಿತ್ತಂದ್ರ ಮ್ಯಾಲೆ ಕೆಳಗ ಹುಡುಗಿ, ಮ್ಯಾಲೆ ನೀನು, ಅಲ್ಲೇ ಅಲ್ಲೇ ಗಜಮ.
ಹಾ. ಹ್ಮ್. ಹಾ. ಹಾ.
ಅದ ಗಜ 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 ಅಂತ ಅದಕ್ಕ ಗಜಮ.
ಅಂದ್ರೆ ನೀನ್ ಗಜ್ಮಾ ಮಾಡ್ಕತನ ಅದಿ?
ಅಲ್ಲ, ಈಗ ನಿನಿ ಮಾಡಿದ್ದು ನಮಗೆ ಮಾಡೇ ಬಿಡ ಅದ ಅವಾಗ.
ಹ್ಮ್. ಹಾ.
ಈಗ ನಾವು ಹೆಂಗಾಗ್ಯಾವಲ್ಲ ಹಂಗೆ ನಿನಿ ಮಾಡ್ಬೇಕಂತ ನಿಮ್ಮ ಹುಡುಗ ಬಂದು ಹೇಳ್ಯಾನ ನಿಮ್ಮ.
ಏನ್ಲೇ ಈ ನಮ್ಗೆ ಅದನ್ನ ಲಾಜ.
ಹಾಂ,
ಏ ಗಜ್ಮ ಭಾರಿ ಅದ ನೀನು.
ಹಂಗಾಗಿ ತಮ್ಮ ಇಲ್ಲಡ ನಿಮ್ಮ ಹುಡುಗಗೆ ಏನಾರಾಗಲಿ ನೀನು ಸ್ವಲ್ಪ ದಡಗನ ಬಾರಪ್ಪ ಅಂದೆ.
ಈ ಗಜ್ಮದ್ ಎಲ್ಲಿ ತಂದಿಟ್ಟು ಇದನ್ನ ದನಿ ಇದನ್ನ?
ಏ ಇಲ್ಲಪ್ಪ, ಆದ್ರೆ ನಾವು ಯಾವಾಗಲೇ ಮಾಡ್ಬೇಕಾಗಿದ್ದು ಯಜಮಾನ ಇವಾಗ ಹೊರೆಯವ ನಾನು. ಯಾಕೆ ಬೀಗ್ತನ ಮಾಡೋದು, ಹೆಣ್ಣು ಕೊಡ್ಸೋದು, ಮಾಡೋದು, ಹೋಗೋದು
ಏ
ಈಗ ಗಜ್ಮ ಅಂತೀಯ,
ಬರೋದು ಇವೆಲ್ಲ. ಏ ಮತ್ತೆ ತಿಳಿಲಿಕ್ಕೆ ಏನು ಹೇಳ್ಬೇಕು? ತಿಳಿಸಿ ಹೇಳ್ಬೇಕಾಗತ್ತೆ ನಾವು.
ಏ
ಈಗ ಗಜ್ಮ ನಿಂದು.
ಹೌದಪ್ಪ, ಈಗ ತಿಳಿಲಿಲ್ಲಪ್ಪ, ಹುಡುಗಿ ಮಾಡಿನಪ್ಪ ನಾನು ತಗೊಂಬಂದು. ಆ ಹುಡುಗಿ ಏನು ಮಾಡ್ಲಲ್ರಿ ಅವ ಅಂದ್ರೆ ಏನು ಮಾಡ್ಬೇಕು ನಾನು?
ಅಂದ್ರ ಈಗ ಮದುವೆ ಆದ್ಮೇಲೆ ನೀನ್ ಬರೋಣದೇನು?
ಏ ಅದೇ ಹಂಗೆ ಬರ್ತಾವ್ರಿ ನಾವು.
ಅವ.
ವಸಂತ,
ಅಯ್ಯೋ, ಯಾರೋ ಬಾಗ್ಲ ಬಡಿಯಾಕತ್ತಾರ.
ಅಲ್ಲ,
ತಡಿ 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 ತಡಿ. ಬಾ ಈ ಕಡೆ ಬಾ.
ಎಲ್ಲಿ ಹೋಗಲ್ಲ?
ಇಲ್ಲಿ ಹೋಗ್ ಜಲ್ದಿ. ಏ, ಇಲ್ಲಿ ಬೇಡ, ಇಲ್ಲಿ ಬೇಡ, ಇಲ್ಲಿ ಬಾ.
ಅಲ್ಲಲ್ಲ,
ಏ, ಅಲ್ಲಿ ಬೇಡ, ಅಲ್ಲಿ ಬೇಡ, ಇಲ್ಲಿ ಬಾ, ಇಲ್ಲಿ ಇಲ್ಲಿ.
ಇಲ್ಲಿ ಬೇಡ, ಹೋಗಕ್ಕಾಗಲ್ಲ, ಆ ಕಡೆ ಇರ್ತೀನಿ ಅಲ್ಲಿ ಹೋಗ.
ಹ್ಞೂ, ಅಲ್ಲೋ.
ವಸಂತ, ಎಷ್ಟೊತ್ತು ಮಾಡ್ತಾಳ ಈಕಿ ಬಾಕ್ಲ ತೆಗಿಯಾಕ?
ಬಂದ್ ಬಂದ್ ಬಂದೆ ಬಂದ್ ಒಂದು ತಡಿ.
ಸುಸ್ತಾಗತ್ತ. ವಸಂತ ಮಲ್ಕೊಂಡಾಳ ಏನ? ಯಾಕೆ ಇಷ್ಟೊತ್ತು ಮಾಡ್ತಾಳ ಈಕಿ? ವಸಂತ, ಅಲ್ಲ ಇಷ್ಟೊತ್ತು ಯಾಕೆ ಮಾಡಿದ್ ಬಾಕ್ಲ ತೆಗಿಯಾಕ?
ಅಲ್ಲ, ನೀವು ಮತ್ತೆ ಹುಬ್ಳಿಗೆ ಹೋಗ್ಲಿಲ್ಲ?
ಹುಬ್ಳಿಗೆ ನಾ ಹೊಂಟಿದ್ದೆ ಅಂದಂಗ ಏನಿದು ನಿನ್ನ ಆಕಾರ?
ಹಾಂ, ಇಲ್ಲ, ಮನ್ಯಾಗ ಇದ್ನಲ್ಲ, ಹಂಗ ಸುಮ್ಮನೆ ಹಾಕೊಂಡಿದ್ದೆ.
ಹೌದಾ?
ಹಾಂ
ಇಲ್ಲ, ಅದು ಏನಾತಂದ್ರ ಹೋಗೋತ್ನಾಗ ಅದು ಚಸ್ಮಾ ಇಲ್ಲೇ ಬಿಟ್ಟು ಹೋಗಿದ್ನಲ್ಲ ಅಷ್ಟ.
ಹಾಂ,
ನೀ ಯಾಕೆ ನಮ್ಮನಿ ಗಾಬ್ರಾಗಿ?
ಇಲ್ಲ, ಅವಸರಕ್ಕೆ ಹಿಂಗ ನಿದ್ದೆ ಹತ್ತಿತ್ತು, ಓಡ್ ಬಂದೆಲ್ಲ ಅದಕ್ಕೆ.
ಅಲ್ಲ, ನೀನ್ ಸ್ವಲ್ಪ ರೆಸ್ಟ್ ಮಾಡ್ಬೇಕಿಲ್ಲ? ಏನ್ ಈ ನಮ್ನಿ ರೆಡಿ ಹೊರಗೆಲ್ಲರ ಹೊಂಟಿದ್ದೇನ?
ಎಲ್ಲಿ ಹೋಗ್ಲಿ ನಾನು, ಹಂಗ ಸುಮ್ಮನೆ ಮನ್ಯಾಗ ಕುಂತಿದ್ದೆ ಅಂತ.
ಹಾ, ಮನ್ಯಾಗ ಕುಂತಿದ್ದೆ. ಬಾ ಕುಂದ್ರು ಬಾ ಇಲ್ಲೇ. ಅಲ್ಲ ಅಂದಂಗ ಅದು ನಂದೊಂದ್ ಸ್ವಲ್ಪ ಚಸ್ಮಾ ಇತ್ತಲ್ಲ, ಚಸ್ಮಾ ಅದು ಎಲ್ಲೈತಿ?
ಚಶ್ಮಾ ಅಲ್ಲೈತೆ ನೋಡ್.
ಅದ ಇಲ್ಲೇ ಬಿಟ್ಟು ಹೋಗಿ ನೋಡಿದನು.
ಹ್ಞೂ, ಅಲ್ಲೇ ಐತಿ.
ಕುಂದ್ರು ಬಾ.
ಹ್ಞೂ, ಕುಂದಿರ್ತೀನಿ.
ಅಲ್ಲ ಯಾಕೆ ಈ ನಮೂನಿ ಅವಸರ ಎದಕ್ ಮಾಡಾಕತ್ತಿ?
ಇಲ್ಲ, ಇದು ಯಾಕ ಹುಬ್ಳಿಗೆ ಯಾಕೆ ಬಸ್ ಸಿಗ್ಲಿಲ್ಲ?
ಇಲ್ಲ ಬಸ್ ಸಿಕ್ಕೈತೆ, ಇದೊಂದು ಬಿಟ್ಟು ಹೋಗಿದ್ನಲ್ಲ, ಇದೊಂದು ಹಾಕೊಂಡು ಹೋಗ್ಲಿಲ್ಲ ಅಂತಂದ್ರ ದೂರ ಬೇರೆ ಹೋಗ್ತೀನಲ್ಲ ನಾನು, ಕಣ್ಣೊಂದು ಉರಿಯಾಕತ್ ಬಿಡ್ತಾವು.
ಹಾಂ ಹಾಂ,
ಅಲ್ಲ ಇಲ್ಲಿ ಕುಂದ್ರು ಬಾ. ಯಾಕೆ
ಇಲ್ಲ, ಯಾಕ ಸಮಾಧಾನ ಆಗೋಲ್ದ?
ನೀನೊಂದು ಕೆಲಸ ಮಾಡಿ, ಇಲ್ಲಿ ಬೇಡ, ಇಲ್ಲಿ ಬಾ ಹಂಗಾರ, ಇಲ್ಲಿ ಬಾ.
ಎಲ್ಲಿ?
ಅಲ್ಲೇ ಅದು ಮೆತ್ತಗಿರುತ್ತ.
ಇಲ್ಲ ಇಲ್ಲ.
ಇಲ್ಲ ಅಲ್ಲಿ ಬಾ, ನೀನು ಹೇಳ್ತೀನಿ, ಅದು ಮೆತ್ತಗಾಗುತ್ತ, ಅಲ್ಲಿ ಕುಂದ್ರು.
ಹ್ಞೂ,
ಒಂದು ಕೆಲಸ ಮಾಡಿ ಹಂಗಾದ್ರೆ, ಒಂದು ಗ್ಲಾಸ್ ನೀರು ತಗೊಂಬಾ.
ಹಾಂ,
ಯಾಕ ಸುಸ್ತಾದಂಗ ಆಗತೈತಿ, ಒಂದ್ ಸ್ವಲ್ಪ ಮಕ ತಕೊಂಡ್ ಬಂದ್ಬಿಡ್ತೀನಿ, ಮಕ ತಕೊಂಡ್ ಹೋಗ್ತೀನಿ ಅಂತ.
ಅಯ್ಯೋ ಇಲ್ಲ, ಅಲ್ಲ ಅಲ್ಲ, ಅದು ಇದು ಆಗೈತೆ, ಬಸ್ರ ತೊಳ್ಯಾಕತ್ತಿದ್ದೆ, ಸೊಪ್ಪಿನ ಪುಡಿ ಹಾಕಿ ಕೈ ಬಿಟ್ಟಿದೆ.
ಹಾ ಅಲ್ಲ ಇರ್ಲಿ ಬಿಡು, ಅದ್ರಾಗ ಸೈಡ್ ತಕೊಂಡ್ ಹೋಗ್ತೀನಂತ.
ಬೇಡ, ಹೊರಗೆ ಹೋಗು, ಹೊರಗೆ ತಗೋ ಹೋಗ್ರಿ, ಹೊರಗೆ.
ಹೊರಗೆ ತಕೊಂಡೆ.
ಹಾಂ, ಹೌದು.
ಆಯ್ತು, ಹೊರಗೆ ತಕೊಂತೀನಂತ.
ಹಾಂ
ನಂಗ ಅಲ್ಲೇ ತಕೊಂಡ್ಬಿಡ್ಲಿ ಹಂಗಾದ್ರೆ. ದೌಡ್ ನೀರ್ ತೊಗೊಂಬಾ ನೀನ.
ಹಾಂ ಹಾಂ,
ಅಲ್ಲ ಅದ ಟವಲ್ ಒಂದು ಇಲ್ಲೇ ಬಿಟ್ಟ,
ಅಲ್ಲ, ಇಲ್ಲ, ನಾ ತಂದು ಕೊಡ್ತೀನಿ ಹೋಗ್ರಿ. ಆಕೆ ಟವಲ್ ನೀರು ಎರಡು ಕೊಟ್ಟು ತೊಗೊಂಬರ್ತೀನಿ ಹೋಗ್ರಿ.
ಅಲ್ಲೇ ತೊಗೊಂಬರ್ತೀಯ?
ಹಾಂ, ತೊಗೊಂಬರ್ತೀನಿ. ಅಂದ್ರೆ ಅಲ್ಲಿ ಜಾರ್ತೈತಿ, ಕಾಲು ಇಟ್ರೆ ಇದನ್ನ ಹಾಕಿನಿ, ಅಲ್ಲೆಲ್ಲ ಪಿನಾಲ್ ಅದನ್ನೆಲ್ಲ ಹಾಕಿನಿ, ಜಾರ್ತೈತಿ ಕಾಲು.
ಹೌದಾ?
ಹಾಂ,
ಯಾಕೆ ಯಾಕ ನಿಂದು ಇದನ್ನ ಯಾಕ ಇದನ್ನ ಸ್ವಲ್ಪ ಆರಾಮದಿ ಇಲ್ಲೇನ?
ಇಲ್ಲ, ಹ್ಞೂ ಹ್ಞೂ, ಗುಳಿಗೆ ತೊಗೊಂಡಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಸುಸ್ತಾಗೈತಿ.
ಹೌದಾ? ತುಂಬ ನೀರ್ ತಾ ಹಂಗಾರ.
ಹಾಂ, ಕೊಡು.
ಆತ ಆತ್, ನನ್ನ ಮಗ ತಕ್ಕೊಳ್ಳೋದು ಮುಗೀತ.
ಏ, ಅಲ್ಲ ಅಲ್ಲ ಅಲ್ಲ, ಅಲ್ಲಿ ನೋಡ್ರಿ, ಇದು ಬಕೆಟ್ ಸ್ವಲ್ಪ ಬೈಕ್ ನೋಡ್ರಿ ಬಕೆಟ್.
ಆ ಏಯ್ ನಾವ್ನಿನ ಅಲ್ಲ, ನಿನಗ ಹುಷಾರ್ ಇದೇನು ಚಾದರ್ ತಂದಿಯಲ್ಲ, ಮಚ್ಕೊಂಡ್ ಮಕ್ಕೊಳ್ಳ ನಾನು.
ಅಲ್ಲ, ಚದರ ಒಣಗಕ್ಕೆ ಹೊಂಟಿದ್ದೆ ನಾನು.
ಏ ಅವನವನ
ಅದೇ ಟವಲ್ ಒಳಗ ಐತ್ ನೋಡ್ರಿ.
ನನಗೆ ಯಾಕ ಅನ್ಸುತ್ತ ನಿನ್ ಮೈಯಾಗ ಹುಷಾರಿಲ್ಲ ಇವತ್ತು, ಯಾಕ ಒಂದ್ ತರನ ಮಾಡಾಕತ್ತಿ ನೀನು.
ಇಲ್ಲ, ಮಕಾರ ಒರ್ಸುವವ್ರಿ, ಒಳಗ ಐತ್ ನೋಡ್ರಿ ಟವಲ್. ಈಗ ಒಣಗಕ್ಕೆ ಬರ್ತೀನಿ ನಾನು.
ಒಣಗ್ ಬೇಗ ಬಾ ಹಂಗಾರ, ಸ್ವಲ್ಪ ಬೇಗ ಬಾ ಅಂದೆ.
ಒಣಗಕ್ಕೆ ಬರ್ತೀನಿ. ಹಾ ಹಾ
ಶಪ್ಪ ಯಾಕ ಏನು ಇವತ್ತು ಒಂಥರ ಮಾಡಾಕತ್ ಬಿಡದ್ ನನ್ನ ಹೆಂಡ್ತಿ. ಪಾಪ ಇದಕ್ಕೂ ಹುಷಾರಿಲ್ಲ ಅಂತೇಳಿ ಅಂತಂದ್ರಲ್ಲ, ಟವಲ್ ಕೊಡು ಅಂತೇಳಿ ಅಂತಂದ್ರ ನನ್ನ ಪ್ಯಾಂಟ್ದಾಗ ನಾನು ಒರೆಸ್ಕೊಳ್ಳೋದಾಗೈತೆ ನೋಡು. ವಸಂತ ಬಾಮ.
ಹಾ ಬರ್ರಿ. ಈಗ ಹೋಗ್ತೀರೇನ?
ನಾನು ಬರ್ಲಿ ಹಂಗಾದ್ರೆ ಲೇಟ್ ಆಗುತ್ತಾ?
ಹಾ,
ಅಂದಂಗೆ ಈ ಡ್ರೆಸ್ನಾಗ ಭಾಳ ಚಂದ ಕಾಣಕತ್ತಿ ನೋಡಿ ನೀವು ಇವತ್ತು.
ಹೌದಲ್ರಿ.
ಹುಷಾರಾ?
ಹಾಂ ಹ್ಞೂ ಹ್ಞೂ.
ಹಾ, ಹುಷಾರಾಗಿ ತೋರಿಸ್ಕೋ, ರೆಸ್ಟ್ ಮಾಡ.
ಏನು ನೆನಪು ಆಗಿಲ್ಲ ಅದಿಲ್ರಿ?
ಏನಿಲ್ಲ, ಚಸ್ಮಾ ತಗೊಳಕಂತ ಬಂದೆ ನಾನು.
ಹಾಂ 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 ಹ್ಞೂ, ಆಯ್ತು.
ನಾನಿನ್ ಬರ್ತೀನಿ, ಹುಷಾರ್ ನೋಡ ಹಂಗಾದ್ರೆ. ಬರ್ಲಾ ನಾನು?
ಯಪ್ಪ, ಅಂತೂ ಪಾರಾದ್ನವ ಯವ್ವ. ಎಂಥ ಗಂಟ ಅಂತರ್ದಾಗ ಸಿಕ್ಕೊಂತಿದ್ದೆ ಪಾಪ. ಅದು ಬಂದ್ರು ಒಂದು ಗ್ಲಾಸ್ ನೀರು ಕುಡಿತೀರೇನ್ರಿ, ಚಹಾ ಕುಡಿತೀರೇನ್ರಿ, ಊಟ ಮಾಡ್ತೀನ, ಇಂಥ ಕರಿಮ್ಗೇಡಿದೀನಿ ನಾನು. ಅಲ್ಲ, ಇವನು ಅಂಥವನು ಅದಾನ ಇವ. ಇವ್ರ ಲಘುನ ಬಾರೋ ಲಘು ಹೋಗೋಣ ಅಂದ್ರೆ ಬರೀ ಫೋನ್ಯಾಗ ಪಂಟ್ ಬಿಕ್ಕೊಂತ ಕುಂತು ನನ್ನ ಸಿಗಿಸಿಡ್ತಿದ್ನಲ್ಪ ಯಪ್ಪ. ಇವತ್ತಿಬ್ರು ಸಾಯೋ ಹೊತ್ತು ಬರ್ತಿತ್ತ ಏನ? ಅಲ್ಲ ಪಾಪ, ಅದು ನೋಡು, ಒಂದು ಗ್ಲಾಸ್ ನೀರು ಕುಡಿಲಿಲ್ಲ, ಏನಿಲ್ಲ. ಅಲ್ಲ, ಕರದ ಚಾನಾರ ಮಾಡಿಕೊಟ್ರ ಆತ್ತಡಿ. ಏನ್ರಿ ರೀ? ಅಯ್ಯ ಅಯ್ಯ, ಹೋಗೇ ಬಿಟ್ರ ಏನ? ಏನು ಮಾಡಲಿ, ಒಂದು ತಿಳಿಯವಲ್ದು ನಾನು. ಯಾಕಡೆ ಸಾಯ್ಬೇಕು ಅನ್ನೋದ ಗೊತ್ತಾಗವಲ್ದು ಅವ್ವ.
ಏನಾಗ ಯಾಕೆ ಓಡಿ ಬರ್ಕತ್ತಾನಲ್ಲಿ? ಏ ಯಾಕೆ ನಗೇಶಿ ಇತ್ಲಾಗ
ಯಾಕೆ
ಯಾಕೆ ಹಂಗ ಒಂದು ರೊಟ್ಟಿ ಆಗೈತಿ, ಬರ್ತೀನಿ.
ಬಿಟ್ಬಿಟ್ಟಿ?
ಹಾ
ಏನ್ ಎಡವಟ್ಟ ನೀವು ಮಾತಾಡಕ ವಲ್ಲ ನನಗ ಲೇ ಸಿಕ್ಕನ್ ಲೇ ಅವ
ನಿನ್ನ ನಾ ಹೇಳಿಲ್ಲ ಪಕ್ಕ ಹುಡುಗನ ಚಿಕ್ಕ ಸಿಗ ಬಿದ್ದಾರ ನನಗೆ ಪಕ್ಕ ಗೊತ್ತಾಗ್ತದೆ.
ಸಿಕ್ಕಂದನ ಲೇ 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 ಎಣ್ಣೆ ಪಟ್ಟ
ನಾನು ಅಷ್ಟೇ ಐಡಿಯಾ ಮಾಡಿದ್ದೆ ಅದನ್ನು.
ನಿನ್ನ ಏನ್ ಲೇ ಇದು ಸಿಕ್ಕಾರ ಹಂಗಾಗಿ ತಪ್ಪಿಸ್ಕೊಂಡು ಓಡ್ ಹೊಂಟನವ.
ಪಕ್ಕ ಸಿಗ ಬಿದ್ದಾರ ಅವರು, ಸಿಗ ಬಿದ್ದಾರ ನೋಡೋಣ.
ಅಲ್ಲ ಅಂದಂಗ ನಾನೇನೋ ಸ್ಪೆಕ್ಟ್ ಬಿಟ್ಟು ಹೋಗಿದ್ದೆ ಅಂತ ಮನೆ ಕಡೆ ಹೋದೆ. ನನ್ನ ಹೆಂಡ್ತಿ ಯಾಕೋ ಒಂಥರನ ಮಾಡಾಕತ್ತಿಲ್ಲ. ಅಲ್ಲ ಯಾಕ ಬಸ್ ಸಿಕ್ಕಿಲ್ಲನಂತ ಕೇಳಿದ್ಲ. ನಾನು ಹುಚ್ಚಿದ್ದಂಗೆ ಅದೀನಿ, ಬಸ್ ಎಲ್ಲ ಸಿಕ್ಕೈತಿ ಅಂದೆ. ನಾ ತೊಗೊಂಡು ಹೋಗೋದು ಬೈಕ್, ಬಸ್ಸಿಗೆ ಯಾಕೆ ಹೋಗ್ಬೇಕು ನಾನು? ಇವನವನ ಒಂದು ತಿಳಿಲಾರ್ದಂಗೆ ಆತಲ್ಲ ಐತೆ. ಅಲ್ಲ ಅಂದಂಗ ನನ್ನ ಹೆಂಡ್ತಿ ಈ ಥರ ಯಾವಾಗೂ ರೆಡಿಯಾಗಿಲ್ಲ, ಈ ಥರ ರೆಡಿಯಾಗಿ ಎಲ್ಲಿಗೆ ಹೊಂಟಿರ್ಬೇಕು? ಅಲ್ಲ ರೋಡ್ನ್ಯಾಗ ಪ್ರಭು ಸಾಗರ್ ಸಿಕ್ಕಿದ್ರು, ಅವನು ಇಷ್ಟು ದಿವಸ ಹೇಳಲಾರ್ದವ ಯಾಕೋ ಒಂಥರ ಮಾತಾಡ್ದ ಇವತ್ತು ನನ್ನ ಜೊತೆ. ಅಲ್ಲಣ್ಣ ಯಾವುದಕ್ಕೂ ಅತಿಗಿನ ಒಬ್ಬಕಿನ ಮನ್ಯಾಗ ಬಿಟ್ಟು ಹೋಕ್ಕಿ ಹುಷಾರು ಅಂತಂದ. ಅಲ್ಲ ಇವ ಯಾವ ಕಾರಣಕ್ಕೆ ಹುಷಾರಂದ ಅಂತ. ಅಲ್ಲ ನನ್ನ ಹೆಂಡತಿ ಮೈಯಾಗ ಹುಷಾರಿಲ್ಲ ಆಸ್ಪತ್ರೆಗೆ ತೋರ್ಸು ಅಂತ ಹುಷಾರ ಅಂತಂದು, ಅಥವಾ ಚಚ್ಚ, ನನ್ನ ಹೆಂಡ್ತಿ ಅಂತಕ್ಕೆಲ್ಲ. ಆದ್ರೆ ಇವನು ಹೇಳೋದ್ರಾಗ ಏನೋ ಒಂದು ಅರ್ಥ ಐತಿ, ಯಾಕೋ ನನಗೆ ತಿಳಿಯವಲ್ತು. ನಮ್ಮ ತಮ್ಮನ ಹತ್ರ ಹೋಗಿ ಬರ್ತೀನಿ, ಮುಂದುಲ್ದು ಏನು ಅನ್ನೋದು ವಿಚಾರ ಆಮೇಲೆ ಮಾಡೋಣ ಇದನ್ನು.
ಕೊಡು ಫಸ್ಟ್, ನಾನು ಹೇಳ್ ದುಡ್ಡು ಕೊಡು ನನಗೆ, ದುಡ್ಡು ಕೊಡು ನನಗೆ, ನನಗೆ ದುಡ್ಡು ಕೊಡು ಫಸ್ಟ್ ನೀನು.
ಕೊಡೋದಲ್ಲ ತಮ್ಮ, ಕೊಡೋದಲ್ಲ, ಕೊಡೋದಲ್ಲ ಅಂದೆ, ಕೊಡೋದಲ್ಲ, ಕೊಡೋದಲ್ಲ.
ಏ ಸುಮ್ಮಿರ್ಲಿ ಮರ್ಯ, ನಿಮ್ದೇನ್ ತುಣ್ಣಂದ್ರ ಆಡಿ.
ಮಾವ ನನಗೆ ದುಡ್ಡು ಕೊಡು, ದುಡ್ಡು ಕೊಡುತ್ತೆ,
ಏ ಹೊಡೆದಾಡಕತ್ತಿರಲ್ಲ ಕರೆಗೆ ನಕಲಿ ನಕಲಿ ಮಾಡಕತ್ತಾರ ಅಂತ ಮಾಡಿ ಹೊಡೆದಾಡಕತ್ತಿರಲ್ಲ ಲೇ, ಹೊಡೆದಾಡ್ಬೇಡ್ರಿ ಲೇ ಹುಚ್ಚುಳ ಮಕ್ಕಳ. ಏರಿಯಾಗ ಹೇಳೋರು ಕೇಳೋರು ಅದಾರಲ್ಲ ನಿಮಗೆ ತುಣ್ಣಂದ್ 300-400 ರೂಪಾಯಕ.
ಮತ್ತೆ
ಏ ಕೊಡಲೇ
ದುಡ್ಡು ಕೊಡು.
ಅಲ್ಲ, ನಾನು ದಿನ ಸೋಲ್ತಾನೆ, ನನಗೆ ಹಂಗೆ ಹೇಳ್ತೀರಿ?
ಹೋಗ್ಲತ್ತಾಗ. ಏ ಕೊಡು. ಏ ನೀ ನಮಗೇನ್ ಕೊಂದ್ ಹೇಳಿದ್ದೆ ಈಗ ಹೇಳೇ
ಏ
ನನಗೆ ಹೆಚ್ಚಿಗೆ ಮಾತಾಡೋದು, ದುಡ್ಡು
ನಮಗ್ ಬಂದವ.
ಕೊಡೋದಲ್ಲ,
ಕೊಡು,
ಏ ಬ್ಯಾಡ ಬ್ಯಾಡ, ಸುಮ್ಮನೆ ಗೊತ್ತಾಗಂಗಿಲ್ಲ.
ಕೊಡೋದಲ್ಲ, ಕೊಡೋದಲ್ಲ, ಕೊಡೋದಲ್ಲ.
ಏ ಏ ಸುಮ್ಮರ್ಲೆ ತಮ್ಮಲ್ಲಿ
ದುಡ್ಡು ಕೊಡು.
ಹಾಂ,
ಎಷ್ಟು ಅದಾವಲೆ ರೊಕ್ಕ? ಏ ಸುಮ್ಮರ್ಲೆ ಮಿಂಡ್ರಿಕೆರ ಹೇಳ. ಏ ಎಷ್ಟು ಬೇಕಾವಲೆ?
ನನವು 500 ರೂಪಾಯಿ ಹೋಗ್ಯಮ್ಮ.
500 ರೂಪಾಯಿ, 500 ರೂಪಾಯಿ 100 ರೂಪಾಯಿ ಸುಧಾರ್ಸ್ಕೆ ಓಲೆ ತಗ.
ಹಾಂ, ಹಂಗಾರ ಆಗ್ಲಿ, ಹೋಲ್ ನೀನು ತಿನ್ಲಿ.
ಏ ಮಿಂಡ್ರಿ ಮಾನ ಓಲೆ ತಗ ತಗ. ಇನ್ನೊಂದ್ಸಲ ಅಂತರ್ ಜೊತೆಗೆ ಆಡ್ಬೇಡಲೇ.
ಏ ಅವರೇ ನನ್ನ ಕರಿತಾರೆ ಅಲ್ಲಿ.
ಏ ನೀ ಅವ್ರು ಹೇಳ್ ದಿನ ಅಂತಾರ ತಿಂತೀಯ ನೋಡ.
ಇಪ್ಪಟ್ಟಿಂದ ನೀನ್ ನನ್ನ ಕರಿಬೇಡ, ನಾನು ನಿನ್ ಕರೆಯಂಗಿಲ್ಲ.
ಪಟ್ ಅವ್ರು ಕರಿಬೇಡ
ನನ್ನ ಕರಿಬೇಡಪ್ಪ, ನಾ ಬರೋದು ಇಲ್ಲ. ಬಂದ್ರೆ ಕುತ್ಕೊಂಡು ನೋಡ್ತಾನೆ, ಬೇಜಾರಕ್ಕೆ ಸುಮ್ಮ ಎದ್ದು ಬರ್ತಾನೆ.
ಹೋಗ್ಬಿಡು. ಬಟ್ ಹೋಗಬೇಡಲೇ ಅಂತಾರ ಕುಟಾಗ ಹುಚ್ಚು ನನ್ನ ಮಗನ ನಿನ್ನವನ.
ಏನು ನಿಂದು ದಿನ ಒಂದು ಕರಾಡಿ
ಹಾ ಇಂತ ಹಂಗ ಹೇಳ್ಬೇಕಲ್ಲ ನೀನ ಅವನ ಕರ್ದಾಗನ.
ನಾವು ಸಾಕಾಗಿ ಬಂದಿರ್ತೇವೆ, ಬರೀ ಅಂತ ಬರ್ತೀರಿ.
ಏ ನಡಿಯ ಮಿಂಡ್ರಿ ಮಗನ ನಡಿ, ನಿನ್ನವನ ಬರೀ ಮಾತಷ್ಟ ನಿನ್ನವ.
ಏನ್ ಇವ್ರ ಕಾಲ ಜನಮಾನ ಸಾಕಾಗೈತಿ.
ನೀನು ಏನ್ ಜನ್ಮ ಸಾಕಾಕತಿ ನೀನ್ ಯಾ ಮಿಂಡ್ರಿ ಮಗನ್ ಬದುಕಿ ಹೋಗ್ಬೇಕ ನಿನ್ನವನ.
ನಾವು ಅಲ್ಲಿ ಮೇಲಟೆ ಹತ್ತಿ ಹತ್ತಿ ಇಳಿದು ತಳಗ ಕಾಲ ಹೊಕ್ಕವ.
ಏನ್ ಕಾಲು ನಡಿಲೇ ನಿನ್ನವಲೇ.
ಏನು ಏನು?